ಹೈ ಸ್ನೇಹಿತರೆ ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ನೇಹಿತರೆ ಇವತ್ತಿನ ಇದೊಂದು ವಿಡಿಯೋದಲ್ಲಿ ಎಚ್ ಎಂ ಟಿ ಸ್ನೇಹಿತರೆ ಎಚ್ ಎಂ ಟಿ ಐವತ್ತು ಮತ್ತು ಹನ್ನೊಂದು ಟ್ಯಾಕ್ಟರ್ ಮಾರಾಟಕ್ಕೆ ಶುದ್ಧವಾಗಿದೆ ಇದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಪ್ರತಿದಿನ ನಮ್ಮ ಚಾನಲ್ನಲ್ಲಿ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಬಂದರೆ ಅವುಗಳ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ ಸ್ನೇಹಿತರೆ ಅವು ನಿಮಗೆ ನೋಟಿಕೇಶನ್ ಮುಖಾಂತರ ಮೊದಲು ಬಂದು ತಲುಪುತ್ತವೆ ಹಾಗೆ ನಿಮ್ಮ ಮುಂದೆ ಇದೆ ಸ್ನೇಹಿತರೆ ಎಚ್ ಎಂ ಟಿ ಐವತ್ತೊಂಬತ್ತು ಹನ್ನೊಂದು ಸ್ನೇಹಿತರೆ ಎಚ್ ಎಮ್ ಟಿ ಐವತ್ತೊಂಬತ್ತು ಹನ್ನೊಂದು ಸ್ನೇಹಿತರೆ ಈ ಟ್ಯಾಕ್ಟರ್ನ ನ ಮಾಡೆಲ್ ನೋಡೋದಾದ್ರೆ ಸ್ನೇಹಿತರೆ ಎರಡು ಸಾವಿರದ ಒಂದು ಸ್ನೇಹಿತರೆ ಟ್ಯಾಕ್ಟರ್ನ ಮಾಡಲು ಎರಡ್ ಸಾವಿರದ ಒಂದು ಸ್ನೇಹಿತರೆ ಟ್ಯಾಕ್ಟರ್ ಒಂದು ಸ್ನೇಹಿತರೆ ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿ ಇಂಜನ್ ಆ್ಯಂಡ್ ಗೇರ್ ಬಾಕ್ಸ್ ಇದ್ದು ಟ್ಯಾಕ್ಟರ್ ಬಂದು ಸ್ನೇಹಿತರೆ ಸಾದಾ ಸ್ಟೇರಿಂಗ್ ಇದೆ ಸ್ನೇಹಿತರೆ ಸಾದಾ ಸ್ಟೇರಿಂಗು ಹೊಂದಿದೆ ಸ್ನೇಹಿತರೆ ಈ ಎಚ್ ಎಂ ಟಿ ಐವತ್ತೊಂಬತ್ತು ಹನ್ನೊಂದು ಟ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಹಾಗೂ ಕ್ಲಿಯರ್ ನಲ್ಲಿ ಇದ್ದು ಹಾಗಾದರೆ ಈ ಎಚ್ ಎಂ ಟಿ ಐವತ್ತೊಂಬತ್ತು ಹನ್ನೊಂದು ಟ್ಯಾಕ್ಟರ್ನ ಮಾರಾಟದ ಪ್ರೈಸ್ ನೋಡೋದಾದ್ರೆ ಎರಡು ಲಕ್ಷ ಅರವತ್ತು ಸಾವಿರ ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಎರಡು ಲಕ್ಷ ಅರವತ್ತು ಸಾವಿರ ಹೇಳ್ತಾ ಇದ್ದಾರೆ ಇದೇನು ಫೈನಲ್ ಪ್ರೈಸ್ ಅಲ್ಲ ಸ್ನೇಹಿತರೆ ಪ್ರೈಸ್ನಲ್ಲೇ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಹಾಗಾದರೆ ಈ ಎಚ್ ಎಂ ಟಿ ಐವತ್ತೊಂಬತ್ತು ಹನ್ನೊಂದು ಟ್ಯಾಕ್ಟರ್ ಇರುವ ಲೊಕೇಶನ್ ಬಂದು ಸ್ನೇಹಿತರೆ ಜಮಖಂಡಿ ಸ್ನೇಹಿತರೆ ಜಮಖಂಡಿ ಲೊಕೇಶನ್ ಅಲ್ಲಿ ಈ ಎಚ್ ಎಂ ಟಿ ಐವತ್ತೊಂಬತ್ತು ಹನ್ನೊಂದು ಟ್ಯಾಕ್ಟರ್ ಮಾರಾಟಕ್ಕೆ ಶುದ್ಧವಾಗಿದೆ ನಿಮ್ಗೇನಾದರೂ ಈ ಎಚ್ ಎಂ ಟಿ ಐವತ್ತೊಂಬತ್ತು ಹನ್ನೊಂದು ಟ್ಯಾಕ್ಟರ್ ನ್ಯಾದ್ರೂ ಬೇಕಾಗಿದ್ದರೆ ಓನರ್ಗೆ ಕಾಲ್ ಮಾಡಿ ಸ್ನೇಹಿತರೆ ಓನರ್ ನಂಬರ್ ತಿಳಿದಿರುವ ತೆಳಗಿರುವ ಅಲ್ಲಿ ಓನರ್ ನಂಬರ್ ಇದೆಯಾ ಸ್ನೇಹಿತರೆ ಆ ನಂಬರ್ಗೆ ಖರೆ ಮಾಡಿ ಖರೀದಿ ಮಾಡಿ ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಎಚ್ ಎಮ್ ಟಿ ಐವತ್ತೊಂಬತ್ತು ಹನ್ನೊಂದು ಟ್ಯಾಕ್ಟರ್ನ ಹುಡುಕ್ತಾ ಇದ್ದರೆ ಅವ್ರಿಗೂ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ